ಇಷ್ಟೇ ಪಾರ್ಟಲ್ಲಿ ನಾವು ಇವಾಗ ನಿಲ್ತಾ ಇದ್ವಿ, ಯಾಕಂದರೆ ಬೇರೆ ಯಾವುದೇ ಪಾರ್ಟ್ ರೆಡಿ ಆಗಲಿಲ್ಲ. ಇದು ಕೂಡ ಕರೆಕ್ಟ್ ಕಂಪ್ಲೀಟ್ ಇಲ್ಲ, ಸ್ವಲ್ಪ ಸ್ವಲ್ಪ ಬಾಕಿ ಉಂಟು. ತುಂಬ ಟೈಮ್ ಕೊಡೋದಿಲ್ಲ, ಬೇಗನೆ ಮಾಡಿ ಕೊಡಲೇಬೇಕು ಅವ್ರು ನಮಗೆ, ಇಲ್ಲದ್ರೆ ನಮಗೂ ಕಷ್ಟ ಆಗುತ್ತೆ. ಇಲ್ಲಿ ಸುಮಾರು 2.5 ವರ್ಷ ನಾವು ವೇಟ್ ಮಾಡಿ ಆಯಿತು, ಇನ್ನು ಅಷ್ಟು ಪೇಷನ್ಸ್ ಕೂಡ ಇಲ್ಲ ನಮ್ಮ ಹತ್ರ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಇವತ್ತು ಲಾಸ್ಟ್ ಡೇ 19 ನಮಗೆ. ನಾಳೆ ಗೃಹ ಪ್ರವೇಶ ನಮ್ಮದು. ಆದರೆ ಕೆಲಸ ಏನು ಕೂಡ ಮುಗಿಲಿಲ್ಲ, ನಿಜ ಬೇಜಾರಾಗಿ ಹೋಗಿದೆ ನಮಗೆ. ಇಷ್ಟು ವರ್ಸ್ಟ್ ಆಗುತ್ತೆ ಅಂತ ಎಣಿಸೇ ಇರಲಿಲ್ಲ ನನ್ನ ಲೈಫಲ್ಲಿ, ನಾನು ಎಣಿಸಿರಲಿಲ್ಲ. ಆದರೆ ನೋಡೋಣ, ಆಗೋದಾಗುತ್ತೆ. ಈಗ ನಾವು ಕೆಲವು ಇನ್ನೂ ಕೂಡ ಪರ್ಚೇಸಿಂಗ್ ಸ್ವಲ್ಪ ಬಾಕಿ ಉಂಟು. ಕೆಲವು ಲಾಸ್ಟಿಗೆ ಮಿಸ್ ಆಗುವಂಥ, ಲಾಸ್ಟಿಗೆ ತಗೊಂಡೋಗೋಣ ಅಂತ ಇಟ್ಟ ವಸ್ತುವನ್ನು ಇವತ್ತು ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೇವೆ. ಕೆಲವು ಕಾರ್ಪೆಟ್ ಕೂಡ ಬೇಕಿತ್ತು, ಹಾಗಾಗಿ ಕಾರ್ಪೆಟ್ ಮತ್ತು ಕೆಲವು ಕಡೆ ನಾವು ಫರ್ನಿಚರ್ ಎಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿದ್ದು, ಅದೆಲ್ಲ ಇವತ್ತು ಬಿಲ್ ಮಾಡಿ ಕಳಿಸ್ಲಿಕ್ಕುಂಟು. ಹಾಗೆ ಅದೇ ಗಡ್ಬಿಡಿಯಲ್ಲಿ ಬೆಳಿಗ್ಗೆ ಬೆಳಗ್ಗೆ ಹೊರಟಿದ್ದೇವೆ. ಹಾಗೂ ನಮ್ಮ ಜೊತೆ ಓಕೆ, ಈಗ ಡೆಕ್ಕನ್ಗೆ ಬಂದಿದ್ದೀವಿ ನಾವು. ಇಲ್ಲಿ ಡೆಕ್ಕನ್ ಕಾರ್ಪೆಟ್ ಅಂತ ಹೇಳಿ ಕಾರ್ಪೆಟ್ ತಗೊಳ್ಳಿಕ್ಕೆ ಚೆನ್ನಾಗಿದೆ ಇಲ್ಲಿ ಆ ಕಲೆಕ್ಷನ್ ಎಲ್ಲ. ಕಾರ್ಪೆಟಿಂದ ಹಿಡಿದು ಎಲ್ಲನೂ ಇದೆ, ಹೆಚ್ಚಾಗಿ ಚೆನ್ನಾಗಿದೆ ಕಲೆಕ್ಷನ್, ಇಷ್ಟ ಆಯ್ತು ನನಗೆ, ಸೂಪರ್ ಇದೆ.
ಮೇಡಮ್ ಇದು ನೋಡಿ ಅಂದ್ರೆ ಮೇಡಮ್, ಈ ಥರದಲ್ಲಿ ಆಗ್ಬೋದಾ ಅಲ್ಲ? ಲೈಟ್ ಕಲರ್ ಬೇಕಾ ನಿಮಗೆ?
ಲೈಟ್ ಕಲರ್ ಬೇಕಾ ಅಂತ ಇದೆ.
ಇದು ಡಾರ್ಕ್ ಇದೆಂತ ಉಂಟಲ್ಲ.
ಕಾರ್ಪೆಟ್ ಎಲ್ಲ ಹೇಳಿದ ಸೈಜಲ್ಲೆಲ್ಲ ಸಿಗ್ತಾಯಿತ್ತು ನಿಮಗೆ. ಹಾಗೂ ಇಂಟೀರಿಯರ್ಗೆ ಬೇಕಾಗಿದ್ದು ವಾಸ್ ಅದು ಇದು ಎಲ್ಲ ಕೂಡ ಇದೆ ಅವರ ಹತ್ರ. ನೆಕ್ಸ್ಟ್ ಜಿಮ್ ಮ್ಯಾಟ್ ಬೇಕಿದ್ರೆ ಹಾಗೂ ಡೋರಿಗೆ ಹಾಕುವಂಥದ್ದು ಮ್ಯಾಟ್ ಎಲ್ಲ ಕೂಡ ಅವೈಲೇಬಲ್ ಇತ್ತು. ನೆಕ್ಸ್ಟ್ ನಿಮಗೆ ಔಟ್ಡೋರ್ ಬೇಕಾಗಿರುವಂಥ ಚೇರ್ಸ್, ಇಂಡೋರ್ ಚೇರ್ಸ್ ಅದು ಇದೆಲ್ಲ ಇದೆ. ಖುಷಿ ಆಯ್ತು ನನಗೆ ನೋಡಿ. ನೋಡಿ, ನಮ್ಮ ಹೆಸರು ಬಂತು ಗೇಟ್ ಮೇಲೆ. ಕೆಲಸ ಮಾತ್ರ ಮುಗಿಯಲಿಲ್ಲ. ಇವರು ನೋಡಿ ಗಾರ್ಡನ್ ಮಾಡ್ತಾ ಇದ್ದಾರೆ. ಜಿತೇಶ್, ಜಿತಿನ
ಪಾಪ ಅವರಿಗೆ ಟೈಮೇ ಸಿಗ್ಲಿಲ್ಲ.
ಅವರಿಗೆ ಟೈಮ್ ಸಿಗ್ಲಿಲ್ಲ ಪಾಪ, ಆದರೂ ಅಲ್ಲಿಂದ ಮಾಡ್ತಾ ಇದ್ದಾರೆ. ಅರ್ಜೆಂಟಲ್ಲಿ ಏನೋ ಒಂದು ಚಂದ ಮಾಡಿ ಕೊಡ್ತಾ ಇದ್ದಾರೆ.
AC repair. Okay, ಈ ಗ್ರೌಂಡಲ್ಲಿ ಇಲ್ಲಿ ಡೆಕೋರೇಷನ್ ಆಗ್ತಾ ಉಂಟು ಇವಾಗ, ನೋಡ್ಬೋದು ನೀವು. ಇಲ್ಲಿ ಫಂಕ್ಷನ್ ಆಗೋದು ಈ ಗ್ರೌಂಡಲ್ಲಿ ನೋಡಿ.
ಯಾವ ಫಂಕ್ಷನ್?
ನಮ್ಮದು ಹೌಸ್ ವಾರ್ಮಿಂಗ್ ಫಂಕ್ಷನ್. ಇವೆಂಟ್ ಅವರು ಬಂದಿದ್ದಾರೆ, ಎಕ್ಸೋಟಿಕ್ ಆದವರಿಗೆ ಕೊಟ್ಟಿದ್ದೀವಿ. ಓಕೆ, 2.5 ವರ್ಷ ಆಯಿತು. ಎಲ್ಲರೂ ಹೇಳ್ತಾರೆ ಅವಸರ ಮಾಡಬೇಡಿ, ಅವಸರ ಮಾಡಬೇಡಿ ಅಂತ ಹೇಳಿ. ಇನ್ನು ನಾವು ಎಷ್ಟು ವರ್ಷ ಕಾಯಬೇಕು? ಒಂದು ಮನೆ ಕಟ್ಟಲಿಕ್ಕೆ 2.5 ವರ್ಷ ಬೇಡ. ಆದರೆ ನಮ್ಮದು ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ತುಂಬಾ ಲೇಟೇ ಆಯಿತು. ಪರವಾಗಿಲ್ಲ, ಏನು ಇದಿಲ್ಲ, ಎಲ್ಲರದ್ದು ಆಗುತ್ತೆ ಹೆಚ್ಚು ಕಮ್ಮಿ. ಇವಾಗ ನಾವು ಫಸ್ಟಿಗೆ ಓಪನ್ ಮಾಡ್ತೀವಿ, ಆಮೇಲೆ ಕೆಲಸ ಮಾಡಿಸ್ತೀವಿ ಅಂತ ಹೇಳಿ ಎನಿಸಿದ್ದೀನಿ. ಯಾಕೆಂದರೆ ಟೈಮ್ ಕೊಟ್ಟಷ್ಟು ಕೆಲಸ ಜಾಸ್ತಿನೇ ಇರುತ್ತೆ ಮನೆಯಲ್ಲಿ. ಹಾಗಾಗಿ ಒಮ್ಮೆ ಓಪನ್ ಆಗಲಿ, ಆಮೇಲೆ ನಿಂತು ನಾವು ಕೆಲಸ ಮಾಡಿಸ್ಬೋದು ಅಂತ ಹೇಳಿ. ನಾಳೆ ಗೃಹ ಪ್ರವೇಶ. ಇವತ್ತು ಕೂಡ ಕೆಲಸ ನೋಡಿ ಎಷ್ಟೊಂದು ಬಾಕಿ ಇದೆ. ಕ್ಲೀನಿಂಗ್ ಮಾಡೋದೇ ಈಗ ದೊಡ್ಡ ಟಾಸ್ಕ್ ಆಗಿದೆ. ನಾವು ನಮ್ಮದು ಮಾಡೋದು 100% ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಏನೇ ಎಲೆಕ್ಟ್ರಾನಿಕ್ಸ್ ಇರಲಿ ಅಥವಾ ಯಾವುದೇ ಫರ್ನಿಚರ್ ಇರಲಿ, ಎಲ್ಲವನ್ನು ನಾವಂತೂ ನಮ್ಮ ಕಡೆಯಿಂದ ಮಾಡುವಂಥದ್ದೆಲ್ಲ ರೆಡಿಯಾಗಿದೆ. ಆದರೆ ಇವಾಗ ಇಡುವಾಗೆ ಇಲ್ಲ ಎಲ್ಲಿ ಕೂಡ, ಆ ರೀತಿ ಆಗಿದೆ. ಮಕ್ಕಳು ಎಲ್ಲ ಸೇರಿ ನಾವು ಇವಾಗ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಒಂದು ಬೆಳಗ್ಗಿಂದ 2-3 ದಿನ ಆಯಿತು ನಿದ್ದೆ ಇಲ್ಲದೆ ಕ್ಲೀನಿಂಗ್ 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 ಅದೇ ಮಾಡೋದಾಯಿತು. ನಮ್ಮ ಮನಸ್ಥಿತಿ ಈಗ ಪರಿಸ್ಥಿತಿ ಯಾವ ರೀತಿ ಇದೆ ಅದು ಯಾರಿಗೂ ಹೇಳಲಿಕ್ಕಾಗಲ್ಲ. ಕೆಲಸ ಆಗಲಿಲ್ಲ, ಇನ್ನೂ ಕೂಡ ಸೆಟ್ಟಿಂಗ್ ಆಗಲಿಲ್ಲ. ನಾಳೆ ಗೃಹ ಪ್ರವೇಶ ಅಂತೆ ನಮ್ದು ಹಣೆ ಬರಹ ನೋಡಿ. ಇವಾಗ ಊಟಕ್ಕೆ
ಇಡ್ಲಿ.
ಕೂತ್ಕೊಂಡಿದ್ದೀವಿ ನಾವು.
ಈಗ ಏನ್ ಮಾಡುದು ನಾಳೆ?
ನಾಳೆ ಗೊತ್ತಿಲ್ಲ ಹೇಗೆ ಉಂಟು, ಅರ್ಧಂಬರ್ಧ ಓಪನ್ ಮಾಡೋದು. ಓಪನ್ ಮಾಡಲೇಬೇಕು, ಇಲ್ದಿದ್ರೆ ಇನ್ನೂ ಕೂಡ ಟೈಮ್ ಕೊಟ್ಟರೆ ಇನ್ನೂ ಕೂಡ ತಗೊಳ್ತಾರೆ.
ಅಷ್ಟೇ.
ಈ ರೀತಿ ಆಗುತ್ತೆ ಅಂತ ಎನಿಸಿರ್ಲಿಲ್ಲ.
ಎಷ್ಟು ಟೈಮ್ ಇದ್ರೂ ಹಿಂಗೆ ಆಗ್ತಿತ್ತಲ್ಲ.
ಇಷ್ಟೊಂದು ಖರ್ಚು ಮಾಡಿ ದುಡ್ಡು ಕೊಡುವುದೆಲ್ಲ ಕೊಟ್ಟು ಆದರೂ ನಮ್ಮ ಸ್ಥಿತಿ ಈ ರೀತಿ ಆದರೆ ನೀವೇ ಯೋಚಿಸಿ ಯಾವ ಇದರಲ್ಲಿ ಇರ್ಬೋದು ನಾವು ಅಂತ ಹೇಳಿ.
ಈಗ ಎಷ್ಟಾಯಿತು?
4:33.
4:33. ಇನ್ನೂ ಕೂಡ ಎಂತ ಆಗಲಿಲ್ಲ ನೋಡಿ ಹೇಗೆ ಉಂಟು ಅವಸ್ಥೆ.
ಏನೇ ಆಗಿಲ್ಲ.
ನಾಳೆ 10 ಗಂಟೆಗೆ ಫಾದರ್ ಕೂಡ ಬರ್ತಾರೆ. ಎಂತ ಮಾಡೋದು ನಮಗೆ ಗೊತ್ತಿಲ್ಲ, ದೇವರಿಗೆ ಗೊತ್ತು. ಯಾರಿಲ್ಲ ಕ್ಲೀನ್ ಮಾಡೋದು ಕೂಡ ಇಲ್ಲ, ಎಂತ ಸಹ ಇಲ್ಲ.
ಪ್ರೊಫೆಷನಲ್ ಕ್ಲೀನರ್ಸ್ ಬರ್ತಾರೆ.
ಎಂತ.
ನಮ್ಮನೆ ಎನಿಸಿ ಏನಿಲ್ಲ.
ಹೋಗು ಹೋಗು.
ಓಕೆ, ಇವಾಗ ವಾಪಸ್ ಬರುವಾಗ ಜೋರಂದರೆ ಜೋರು ಮಳೆ ಬರ್ತಾ ಉಂಟು. ಆದರೂ ಮುಡಿಪು ನಾವು ಇದು ಮಾಡಿದಲ್ಲಿ ಸ್ವಲ್ಪ ಮಳೆ ಆಗಿದೆ ಅಷ್ಟೇ. ದೇವರು ಅಲ್ಲಿ ಕೂಡ ನಮ್ಮ ಮೇಲೆ ದಯೆ ತೋರಿಸಿದ್ದಾರೆ ಪಾಪ. ಗೃಹ ಪ್ರವೇಶ ಎಲ್ಲನೂ ಆಯಿತು. ಗೃಹ ಪ್ರವೇಶದ ಫಂಕ್ಷನ್ದು ವಿಡಿಯೋ ನೆಕ್ಸ್ಟ್ ಬರುತ್ತೆ, ಅದರ ನಂತರದ್ದು ನಾನೀಗ ಹಾಕ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಫಂಕ್ಷನ್ ಮಾತ್ರ ತುಂಬ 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 ಚೆನ್ನಾಗಿ ನಡೀತು, ತುಂಬ ಖುಷಿಯಾಯಿತು. ಮನೆ ಇನ್ಕಂಪ್ಲೀಟ್ ಆದರೂ ಫಂಕ್ಷನ್ ಸೂಪರಾಗಿ ಮಾಡಿದರು.
ಡೈನಿಂಗ್ ಟೇಬಲ್ ಅನ್ನು ಡೆಕೋರೇಟ್ ಮಾಡುದು. ಬೇರೆ ಮನೆಯೆಲ್ಲ ಡೆಕೋರೇಟ್ ಮಾಡ್ಲಿಕ್ಕೆ ಆಗಲ್ಲ, ಅಟ್ಲೀಸ್ಟ್ ಡೈನಿಂಗ್ ಊಟ ಮಾಡುದಾದ್ರು.
ಅದಕ್ಕೆ ಇದಾದರೂ
ಮೊನ್ನೆ ಎಲ್ಲ ಪೇಪರ್ ಇಟ್ಟು ಅಡಿಯಲ್ಲಿ ಊಟ ಮಾಡ್ತಿದ್ವಿ, ಇವತ್ತು ಟೈಮ್ ಸಿಕ್ತು.
ಇದು ಬಂದಿತ್ತು, ಆದ್ರೆ ಎಲ್ಲಿ ಇತ್ತಂತ ಗೊತ್ತಿಲ್ಲ.
ಇದು ಬಂದಿತ್ತು ಯಾವಾಗ ತಗೊಂಡಿಟ್ಟಿದ್ದೀವಿ, ಆದರೆ ಎಲ್ಲಿ ಎಲ್ಲ ಇದರಲ್ಲಿ.
ಗಜಿಬಿಜಿ ಆಗಿತ್ತು. ಚೆನ್ನಾಗಂತದಲ್ಲ. ಇನ್ನೊಂದು ಸೆಟ್ ತಂದಿದ್ದೀವಿ ಇಲ್ಲಿ. ಇದೊಂದು ಸೆಟ್ ಉಂಟು ನೋಡಿ. ಇದೆಲ್ಲ ಗೆಸ್ಟ್ ಬರುವಾಗ
ಆಮೆ ತೈಸು ಬೀತಾದ ಗಲನ್ಪಡೆ ಅಂಗಲ್ ಹಿದ್ಮೆ
ನೋಡಿ. ಇದು ಸ್ವಲ್ಪ ದೊಡ್ಡದಾಯ್ತು, ಅದಕ್ಕೆ ಇದು ಮಾಡಿದ್ವಿ.
ತುಬಿದಿಸ್ತದೆ.
ಬೀತಾದ. ಓಕೆ, ನಮ್ಮದು ಗೃಹ ಪ್ರವೇಶ ಎಲ್ಲ ಆಗಿದೆ ಆಲ್ರೆಡಿ. ಆದರೆ ನಾನು ವೀಡಿಯೋ ಇನ್ನೂ ಕೂಡ ಹಾಕಲಿಲ್ಲ, ಯಾಕೆಂದರೆ ಅದರದ್ದು ವೀಡಿಯೋ ಎಡಿಟಿಂಗ್ ಅದು ಇದು ಎಲ್ಲ ವೀಡಿಯೋಗ್ರಾಫರ್ ಅದೆಲ್ಲ ಮಾಡ್ತಾರೆ. ಮತ್ತು ಬಿಹೈಂಡ್ the ಸೀನೆಲ್ಲ ನಾವು ತೆಗೆದಿದ್ದೀವಿ, ಅದು ನಮಗೆ ಮಾಡಲಿಕ್ಕುಂಟು. ಆದರೆ ತುಂಬ ಆಮೇಲೆ ತುಂಬ ಅದು ಇದು ಅಂತೇಳಿ ಎಲ್ಲ ರಶ್ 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 ಆಯಿತು. ಹಾಗಾಗಿ ಎಡಿಟಿಂಗ್ ಮಾಡಲಿಕ್ಕೆ ನನಗೆ ಆಗಲಿಲ್ಲ. ಹಾಗೂ ಈಗ ಇಷ್ಟೇ ಪಾರ್ಟಲ್ಲಿ ನಾವು ಇವಾಗ ನಿಲ್ತಾ ಇದ್ದೀವಿ, ಯಾಕೆಂದರೆ ಬೇರೆ ಯಾವುದೇ ಪಾರ್ಟ್ ರೆಡಿ ಆಗಲಿಲ್ಲ. ಹಾಗಾಗಿ ಈ ಒಂದು ಪಾರ್ಟ್ 2 ರೂಮು ಹಾಗೂ ಇದರಲ್ಲಿ ನಾವು ಇವಾಗ ಇದ್ದೀವಿ. ಇದು ಕೂಡ ಕರೆಕ್ಟ್ ಕಂಪ್ಲೀಟ್ ಇಲ್ಲ, ಸ್ವಲ್ಪ ಸ್ವಲ್ಪ ಬಾಕಿ ಉಂಟು. ಅದೆಲ್ಲ ಕಂಪ್ಲೀಟ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಫಸ್ಟಿಗೆ ಇಷ್ಟು ಪಾರ್ಟ್ ಕಂಪ್ಲೀಟ್ ಮಾಡಿ ಇಲ್ಲಿ ನಿಲ್ತೀವಿ ನಾವು, ಮತ್ತೆ ಒಂದೊಂದು ಪಾರ್ಟ್ ಅವರು ಮಾಡ್ತಾ ಹೋಗ್ತಾರೆ. ಹಾಗೆ ಇನ್ನು ಕೂಡ ಕೆಲವು ಕೆಲಸ ಬಾಕಿ ಉಂಟು ನಿಮಗೆ ಗೊತ್ತಿರುವ ಹಾಗೆ, ಅದೆಲ್ಲ ಮಾಡಲಿಕ್ಕುಂಟು, ಸುಮಾರು ಟೈಮ್ ಉಂಟು ಅದಕ್ಕೂ. ಆದರೆ ನಾವು ತುಂಬ ಟೈಮ್ ಕೊಡೋದಿಲ್ಲ, ಬೇಗನೆ ಮಾಡಿ ಕೊಡಲೇಬೇಕು ಅವ್ರು ನಮಗೆ, ಇಲ್ಲದಿದ್ದರೆ ನಮಗೂ ಕಷ್ಟ ಆಗುತ್ತೆ ಇಲ್ಲಿ ನಿಲ್ಲಲಿಕ್ಕೆಲ್ಲ. ಸುಮಾರು 2.5 ವರ್ಷ ನಾವು ವೇಟ್ ಮಾಡಿ ಆಯಿತು, ಇನ್ನು ಅಷ್ಟು ಪೇಷನ್ಸ್ ಕೂಡ ಇಲ್ಲ ನಮ್ಮ ಹತ್ರ. ದುಡ್ಡು ಕೊಡೋದು ಅದು ಇದೆಲ್ಲ ನಾವು ಆಲ್ರೆಡಿ ಕೊಟ್ಟಾಗಿದ್ದೀವಿ, ನಾವು ಯಾವುದು ಕೂಡ ಪೇಮೆಂಟ್ ಕೂಡ ಬಾಕಿ ಇಡಲಿಲ್ಲ. ಹಾಗೆ ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ. ಸಿವಿಲ್ ವರ್ಕ್ ಕೆಲವು ಬಾಕಿ ಉಂಟು, ಇಂಟೀರಿಯರ್ ಕೂಡ ಸ್ವಲ್ಪ ಬಾಕಿ ಉಂಟು, ಅದೆಲ್ಲ ಆಗಬೇಕು. ಇಲ್ಲಿದ್ದು ಫಸ್ಟಿಗೆ ಈಗ ನಾವು ಫಿನಿಶ್ ಮಾಡಲಿಕ್ಕೆ ಇವತ್ತೊಂದು ಮೀಟಿಂಗ್ ಇತ್ತು, ಇಲ್ಲಿ ಎಲ್ಲ ಫಿನಿಶ್ ಮಾಡಲಿಕ್ಕೆ ಹೇಳಿದ್ದೀವಿ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕೆಲಸ ಇರೋದೆಲ್ಲ ಫಿನಿಶ್ ಮಾಡಲಿಕ್ಕೆ ಹೇಳಿದೆ ಈ ಪಾರ್ಟಿಸ್ಟು. ಯಾಕೆಂದರೆ ಅಲ್ಲಿ ಕೂಡ ನಾವು ಮನೆ ಬಿಡಲಿಕ್ಕುಂಟು. ಆಲ್ರೆಡಿ ಹೇಳಿ ಆಗಿತ್ತು ನಾವು ಯಾವಾಗಲೂ ಅವರಿಗೆ ಕೂಡ ಬೇರೆ ಪಾರ್ಟಿ ಎಲ್ಲ ಬರ್ತಾ ಇದೆ, ನಾವು ಅಲ್ಲಿ ಕೂಡ ನಿಲ್ಲುವಾಗಿಲ್ಲ. ಹಾಗೂ ನಮಗೂ ಕಷ್ಟ ಆಗುತ್ತೆ ಇಲ್ಲಿಗ ಬಿಟ್ಟು ಹೋಗ್ಲಿಕ್ಕೆ. ಎಲ್ಲ ನಮ್ಮದು ಐಟಮ್ಸ್ ಇಲ್ಲಿ ಉಂಟು, ಇದನ್ನು ಬಿಟ್ಟು ಯಾರ ಕೈಯಲ್ಲೂ ಬಿಟ್ಟು ನಾವು ಹೋಗಲಿಕ್ಕೆ ಆಗಲ್ಲ. ಸುಮಾರು ಉಂಟು ಇಲ್ಲಿ ಎಲ್ಲ ಇಟ್ಟಿದ್ದೀವಿ ನಾವು ಆಲ್ರೆಡಿ. ಹಾಗೆ ಇಲ್ಲೇ ನಿಲ್ಲಲೇಬೇಕಾಗುತ್ತೆ ಅಂತ ಪರಿಸ್ಥಿತಿ ಬಂದಿದೆ ನಮ್ಮದೀಗ. ಪರವಾಗಿಲ್ಲ, ಎಷ್ಟೆಷ್ಟೋ ಕಷ್ಟವನ್ನು ಎದುರಿಸಿದ್ದೇವಂತೆ, ಇದು ನಮಗೇನು ದೊಡ್ಡದಲ್ಲ, ಇದನ್ನು ಕೂಡ ನಾವು ಎದುರಿಸ್ತೀವಿ, ಅದರಲ್ಲೇನಿಲ್ಲ. ನಿಂತು ಮಾಡಿದರೆ ಇನ್ನೂ ಕೂಡ ಚೆನ್ನಾಗಾಗುತ್ತೆ ಕೆಲಸ ಅಂತೇಳಿ ಇಲ್ಲೇ ನಿಲ್ತಾ ಇದ್ವಿ ಎಲ್ಲರೂ. ಓಕೆ, ಇನ್ನು ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ನನ್ನ ವೀಡಿಯೋಗೋಸ್ಕರ, ಬೇಗನೆ ಬರುತ್ತೆ. ಗೃಹ ಪ್ರವೇಶದ್ದು ಕಂಪ್ಲೀಟ್ ವಿಡಿಯೋಗ್ರಫಿ ಮಾಡಿದ್ದು ವಿಡಿಯೋ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಮಧ್ಯೆ ಮಧ್ಯೆ ತೆಗೆದಿದ್ದೆಲ್ಲ ನಾನು ಖಂಡಿತವಾಗ್ಲೂ ಹಾಕ್ತೀನಿ ನಿಮಗೆ. ಓಕೆ, ಹಾಗೆ ಎಷ್ಟಾಗಿದೆ ಅಷ್ಟು ಮಾತ್ರ ಇವಾಗ ನಾನು ನಿಮ್ಮ ಜೊತೆ ಮಾತಾಡಿ ಹಾಕ್ತಾ ಇದ್ದೀನಿ. ತುಂಬ ಟಯರ್ಡ್ ಆಗಿದೆ, ತುಂಬ ಟೈಮಿಂದ ನಮಗೆ ನಿದ್ದೆನೂ ಇರಲಿಲ್ಲ. ಅದರ ನಂತರನೂ ಗೃಹ ಪ್ರವೇಶ ಆದಮೇಲೆ ಕೂಡ ನಮಗೆ ನಿದ್ದೆನೂ ಇಲ್ಲ, ಒಂದು ಚೂರು ಇದು ಕೂಡ ಇಲ್ಲ, ನೆಮ್ಮದಿ ಇಲ್ಲದಂಗೆ ಆಗಿದೆ. ಇವಾಗ ಸ್ವಲ್ಪ ಮೈಂಡ್ ಸೆಟ್ ಮಾಡ್ತಾ ಇದ್ದೀವಿ ನಾವು, ಆಗಿದ್ದೆಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ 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 ಅಂತೇಳಿ ಸೆಟ್ ಮಾಡ್ತಾ ಇದ್ವಿ. ಹಾಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತು ಸರಿ ಆಗುತ್ತೆ ಎಲ್ಲನೂ. ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದು ನಾನು ಮಾಡಿದ್ದು ಕೇವಲ ವೆಯ್ಟ್ ಮಾಡ್ತಾ ಇದ್ದಾರೆ ತುಂಬ ಜನ, ಅವರಿಗೋಸ್ಕರ ಮಾತ್ರ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.